ಹಲೋ ಫ್ರೆಂಡ್ಸ್, ಇವಾಗ ಇನ್ನೂ ಎದ್ದೇಳ್ತಾ ಇದ್ದೀವಿ ನೋಡಿ. ಮುಖನೂ ತೊಳೆದಿಲ್ಲ ಇನ್ನ. ಪಾಪ ಟೀ ತಂದಿಟ್ಟವಳೆ. ಜಸ್ಟ್ ಟೀ ಕುಡಿದು ಅಂಗಡಿಗೆ ಹೋಗಿ ಬರ್ಬೇಕು. ಒಂದು ರೌಂಡ್ ನಮ್ದು ಡೈಲಿ ಕೆಲಸ ಅದೇ. ನೋಡಿ ಫ್ರೆಂಡ್ಸ್, ನಾ ಟೀ ಕುಡ್ದೋಗಿ ಹಾಲು ಬಿಸ್ಕೆಟು, ಆಮೇಲೆ ದೇವ್ರ ಪೂಜೆಗೆ ಹೂವು ಇಸ್ಕೊಂಬಂದೆ. ಹಾಲು ಬಿಸ್ಕೆಟು ಹೂವು ಇಸ್ಕೊಂಬಂದೆ. ಇನ್ನು ಸ್ನಾನ ಮಾಡಿಕೊಂಡು ನಾನು ಪೂಜೆ ಮಾಡಬೇಕು. ತಗೋ ಸಂಗೀತ ಹಾಲು. ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು. ಈಗ ನಾನು ಬರುವಷ್ಟರಲ್ಲಿ ಅವಳು ಹಾಸಿಗೆ ಹಾಸಿಗೆ ತೆಗ್ದು ಹಾಸಿಗೆ ಮಡಚಿ ಕಸ ಹೊಡೆದು ರಂಗೋಲಿ ಬಿಟ್ಟಾಳೆ. ರಂಗೋಲಿ ನೋಡಿ ಫ್ರೆಂಡ್ಸ್, ಚೆನ್ನಾಗೈತಲ್ಲ ರಂಗೋಲಿ. ಸರಿ, ನಾ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡಿದೆ. ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದೆ. ಪೂಜೆ ಮಾಡಿ ತಿಂಡಿ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಸಂಗೀತ ಏನೋ ತಿಂಡಿ ರೆಡಿ ಮಾಡ್ತಾಳೆ. ಏನು ಸಂಗೀತ?
ಪಡ್ ರೆಡಿ ಮಾಡ್ತಾ ಇದ್ದೀನಿ.
ಇವಳು ಪಡ್ ಮಾಡತ್ತಾಳೆ ನೋಡ್ರಪ್ಪ.
ಆಯ್ತು.
ಪಡ್ ಪಡ್ ರೆಡಿ ಮಾಡತ್ತಾಳೆ.
ಬನ್ನಿ, ಪಡ್ತೀನಿ ನಾನು.
ತಿಂಡಿ ತಿನ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ. ಕೊಡು ಸಂಗೀತ.
ಹ್ಞೂ.
ಇದ ನನ್ನದ?
ಅದಲ್ಲ.
ಹಾಂ, ಅದು ಕೊಡು.
ಚಟ್ನಿ.
ಹ್ಞೂ, ಕೊಬ್ಬರಿ ಚಟ್ನಿ.
ಇದಕ್ಕಿದೆ ಕಾಂಬಿನೇಷನ್.
ಹ್ಞೂ.
ತೋರ್ಸಿ, ಇದೊಂದು ಇಟ್ಟು ಹೋಗ್ತೀನಿ ನಿಮ್ಗೆ.
ಆಫ್ ಮಾಡಿ ಹೋಗ್ಬೇಕಾರೆ.
ಅದೇ ಹಂಗೆ ಬರಲ್ಲ, ಅರ್ಧಂಬರ್ಧ ಬೇಯ್ತದೆ.
ಬಾ ಸಂಗೀತ. ತೆಂಗಿನಕಾಯಿ ಚಟ್ನಿ, ಕೊಬ್ಬರಿ ಚಟ್ನಿ, ಆಮೇಲೆ ಪಡ್ಡು ನಾಷ್ಟ ಇವತ್ತು. ಸರಿ ಫ್ರೆಂಡ್ಸ್, ಬನ್ನಿ ತಿನ್ನೋಣ. ಫ್ರೆಂಡ್ಸ್, ನಾನು ಇನ್ನೂ ಇವಾಗ ಬಂದೆ ಜಸ್ಟ್ ಕೆಲಸದಿಂದ.
ಟೈಮು ಏಳು ಗಂಟೆ ಏಳು ಕಾಲು ಆಗೈತೆ ಈಗ. ಏಳು ಕಾಲು ಅಂದರೆ ಏಳು ಹದಿನೈದು. ಇವಾಗ ಜಸ್ಟ್ ಕೆಲಸದಿಂದ ಬಂದೆ. ಬಂದು ಕೈಕಾಲು ಮುಖ ತೊಳ್ಕೊಂಡು, ನಾ ದೀಪ ಹಚ್ಚಿಲ್ಲ, ದೇವ್ರ ಮುಂದೆ ದೀಪ, ಸಂಗೀತ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಟೀ ಮಾಡಿ ರೆಡಿ ಇಟ್ಟಿದ್ಲು. ಬರುವಷ್ಟರಲ್ಲಿ ರೆಡಿ ಇಟ್ಟಾಳ ನೋಡಿ, ದೀಪ ಹಚ್ಚಿ ರೆಡಿ ಇಟ್ಟಾಳ. ನಾ ದೇವ್ರಿಗೆ ನಮಸ್ಕಾರ ಮಾಡಿ, ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಇವಾಗ ಟೀ ಕುಡಿಯೋಕೆ ಕೂತೀವಿ. ನಾನು ಒಬ್ಬ ಕೂತೀನಿ, ಅವಳು ಅಲ್ಲಿ ಏನೋ ತರ್ತಾವಳು ಇನ್ನು. ರಾಗಿ ಅವಲ ರಾಗಿ ಅವಲಕ್ಕಿ ಮಾಡಿಟ್ಟಿದ್ಲಲ್ಲ ಸ್ಟಾಕು, ಚೂರು ಚೂರು ಸಂಜೆ ತಿಂದ್ರಾಯ್ತಂತ.
ಏನಲ್ಲ,
ಸ್ವಲ್ಪ ತುಂಬ ಸಂಗೀತ, ನಂಗಂತೂ ಭಾಳ ಬಿಡವ. ನಂಗೆ ಚಾ ಖಾಲಿ ಮಾಗುವಟ ಅಷ್ಟೇ, ಆಮೇಲೆ ತಿನ್ನೋದೇ ಇಲ್ಲ ನಾ. ರಾಗಿ ಅವಲಕ್ಕಿ ಟೀ ಮೊನ್ನೆ ಮಾಡಿಟ್ಟಿದ್ಲಲ್ಲ ರಾಗಿ ಅವಲಕ್ಕಿ ಟೀ ಎರಡು ಕಪ್ಪು. ಇಲ್ಲಿ ಮತ್ತೊಂದು ಗ್ಲಾಸ್ ಇದು ಎಕ್ಸ್ಟ್ರಾ ಇದೆ.
ಇದು ಬೇಕು ಅಂದ್ರೆ ಕುಡಿಯೋದು, ಬೇಡ ಅಂದ್ರೆ ಆಮೇಲೆ ಕುಡಿಯೋದು.
ಹಾಂ, ಬೇಕು ಅಂದರೆ ಬೇ ಕುಡಿಯೋದು, ಬೇಡ ಅಂದರೆ ಚೆಲ್ಲೋದು.
ಹಂಗಿಲ್ಲ, ಚೆಲ್ಲಲ್ಲ, ಕುಡಿತೀನಿ, ಆಮೇಲೆ ಕುಡಿತೀನಿ. ಅವ್ರು ಹೇಳ್ತಾರೆ ಅಷ್ಟೇ. ಬನ್ನಿ ಎಲ್ರು ಟೀ ಕುಡಿಯೋಣ.
ಹಲೋ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Good night, bye.